1857ರ ಹೋರಾಟ ಅದು ಕೇವಲ ದಂಗೆ ಅಲ್ಲ, ಅದು ಭಾರತದ ಮೊದಲ ಸ್ವಾತಂತ್ರ್ಯ ಸಮರ ಎಂದು ವಿಶ್ವಕ್ಕೆ ಘೋಷಿಸಿದ ಅಸಾಮಾನ್ಯ ಚಿಂತಕ. ಜಾತಿಯ ಅಡೆತಡೆಗಳನ್ನು ಮುರಿದು ಭಾರತೀಯತ್ವದ ಹೊಸ ವ್ಯಾಖ್ಯಾನ ಕೊಟ್ಟ ಸಮಾಜ ಸುಧಾರಕ ವೀರ ಸಾವರ್ಕರ್. ಬ್ರಿಟಿಷರ ಹೃದಯದಲ್ಲಿ ಭಯ ಹುಟ್ಟಿಸಿದ ಕ್ರಾಂತಿಕಾರಿ, ಹಿಂದುತ್ವದ ಸತ್ವವನ್ನು ಜನತೆಗೆ ತೋರಿಸಿದ ಮಹಾನ್ ದಾರ್ಶನಿಕ, ಸಾಹಿತ್ಯ, ಚಿಂತನೆ, ಶೌರ್ಯ ಎಲ್ಲದರ ಪ್ರತೀಕ. ಹಾಗೆ ನಮ್ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. 1883ರ ಮೇ 28ರಂದು ಮಹಾರಾಷ್ಟ್ರದ ನಾಸಿಕ್ ಸಮೀಪದ ಭಾಗೂರ್ ಗ್ರಾಮದಲ್ಲಿ ಒಂದು ಶಿಶು ಜನಿಸಿತು. ಅವನ ಹೆಸರು ವಿನಾಯಕ ದಾಮೋದರ ಸಾವರ್ಕರ್. ಆ ಕಾಲದಲ್ಲಿ ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲಿ ನರಳುತ್ತಿತ್ತು. ಬಾಲ್ಯದಿಂದಲೇ ಅವನ ಕಣ್ಣಲ್ಲಿ ಹೊಳೆಯುತ್ತಿದ್ದದ್ದು ಸ್ವಾತಂತ್ರ್ಯದ ಕನಸು. ಅವನ ಜೊತೆಗಿದ್ದ ಹಿರಿಯ ಸಹೋದರ ಗಣೇಶ್ ಸಾವರ್ಕರ್. ಇಬ್ಬರು ಸೇರಿ ಯುವಕರನ್ನು ಒಗ್ಗೂಡಿಸಿದರು. ಹೀಗಾಗಿ ಹುಟ್ಟಿತು ಮಿತ್ರಮೇಳ ಮತ್ತು ನಂತರದಲ್ಲಿ ಅಭಿನವ ಭಾರತ ಎಂಬ ಕ್ರಾಂತಿಕಾರಿ ಸಂಘಟನೆ. ಇಲ್ಲಿ ಯುವಕರಿಗೆ ಶಸ್ತ್ರಾಸ್ತ್ರ ತರಬೇತಿ, ರಾಷ್ಟ್ರಪ್ರೇಮದ ಪಾಠ, ಬ್ರಿಟಿಷ್ ಆಳ್ವಿಕೆಗೆ ವಿರೋಧ ಇವೆಲ್ಲ ಜೀವಾಳವಾಗಿತ್ತು. ಸಾವರ್ಕರ್ ಅಚ್ಚುಕಟ್ಟಾಗಿ ಓದುತ್ತಿದ್ದರು. ಆ ಕಾಲದಲ್ಲಿ ಲಂಡನ್ನ ಇಂಡಿಯಾ ಹೌಸ್ಗೆ ಹೋದಾಗ ಅಲ್ಲಿ ಭಾರತೀಯ ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಿದರು. ಅಲ್ಲಿ ಅವರು ಬರೆದ ಒಂದು ಕೃತಿ The Indian War of Independence. 1857ರ ದಂಗೆಯನ್ನು ಬ್ರಿಟಿಷರು ಕೇವಲ ಸಿಪಾಯಿ ಮ್ಯೂಟಿನಿ ಎಂದು ಕರೆಯುತ್ತಿದ್ದರೆ, ಸಾವರ್ಕರ್ ಅದನ್ನು ಭಾರತದ ಮೊದಲ ಸ್ವಾತಂತ್ರ್ಯ ಹೋರಾಟ ಎಂದು ವಿಶ್ವಕ್ಕೆ ಪರಿಚಯಿಸಿದರು. ಆದರೆ ಕ್ರಾಂತಿಕಾರಿಯ ಬದುಕು ಸುಲಭವಾಗಿರಲಿಲ್ಲ. ನಾಸಿಕ್ ಕಲೆಕ್ಟರ್ ಜಾಕ್ಸನ್ ಹತ್ಯೆಯ ಪ್ರಕರಣದಲ್ಲಿ ಕುಮ್ಮಕ್ಕು ನೀಡಿದ ಆರೋಪದ ಮೇಲೆ ಕೇವಲ 28ನೇ ವಯಸ್ಸಿನಲ್ಲಿ ಸಾವರ್ಕರ್ಗೆ 50 ವರ್ಷಗಳ ಸೆರೆಶಿಕ್ಷೆ ವಿಧಿಸಲಾಯಿತು. ಅವರನ್ನು ಸಮುದ್ರದಾಚೆಗೆ ಅಂಡಮಾನ್ನ ಸೆಲ್ಯುಲಾರ್ ಜೈಲಿಗೆ ಕಳುಹಿಸಲಾಯಿತು. ಕಬ್ಬಿಣದ ಕೋಣೆ, ಕಾಲುಕಟ್ಟು, ಅಮಾನುಷ್ಯ ಯಾತನೆಗಳು ಇವೆಲ್ಲವನ್ನೂ ಅವರು ಸಹಿಸಿದರು. ಆದರೆ ಆತ್ಮವಿಶ್ವಾಸವನ್ನು ಕಳೆದುಕೊಂಡಿಲ್ಲ. ಜೈಲಿನ ಗೋಡೆಗಳ ಮಧ್ಯವೇ ಅವರು ಕವನಗಳನ್ನು ಬರೆದರು, ಚಿಂತನೆಗಳನ್ನು ಹಂಚಿಕೊಂಡರು. ಜೈಲಿನ ಬಾಗಿಲುಗಳಾಚೆಗೂ ಅವರ ಚಿಂತನೆ ಹರಡಿತು. ಹಿಂದುತ್ವ, ಹಿಂದೂ ಯಾರು ಎಂಬ ಕೃತಿಯಲ್ಲಿ ಅವರು ಭಾರತದ ಸಾಂಸ್ಕೃತಿಕ ಮತ್ತು ರಾಷ್ಟ್ರೀಯ ಗುರುತಿನ ಹೊಸ ವ್ಯಾಖ್ಯಾನ ನೀಡಿದರು. ಅವರ ದೃಷ್ಟಿಯಲ್ಲಿ ಜಾತಿ ವ್ಯವಸ್ಥೆ ಇತಿಹಾಸದ ಕಸದ ಬುಟ್ಟಿಗೆ ಹೋಗಬೇಕಾದ ಅನಾಹುತ. ಅಂತರ್ಜಾತೀಯ ಭೋಜನ, ದೇವಾಲಯ ಪ್ರವೇಶ, ಸಾಮಾಜಿಕ ಸಮಾನತೆ ಇವೆಲ್ಲವನ್ನೂ ಅವರು ಬಲವಾಗಿ ಪ್ರಚಾರ ಮಾಡಿದರು. ಅಷ್ಟೇ ಅಲ್ಲ, ಅವರು ವಿಜ್ಞಾನ ಮತ್ತು ಕೈಗಾರಿಕೀಕರಣದ ಮೂಲಕ ಭಾರತದ ಪ್ರಗತಿ ಸಾಧ್ಯವೆಂದು ನಂಬಿದರು. ಭಾರತದ ಪ್ರಾಚೀನ ವೇದಗಳನ್ನು ಎಲ್ಲರಿಗೂ ತಲುಪಿಸಬೇಕೆಂಬುದು ಅವರ ಮತ್ತೊಂದು ಕನಸು.
ಕಾಲ ಬದಲಾಯಿತು. ಕ್ರಾಂತಿಕಾರಿ, ಚಿಂತಕ, ಸಾಹಿತ್ಯಕರ್ತ, ಸಮಾಜ ಸುಧಾರಕ ಇವೆಲ್ಲ ಒಂದೇ ವ್ಯಕ್ತಿತ್ವದಲ್ಲಿ ಬೆರೆತು ಹೋದವು. ವೀರ ಸಾವರ್ಕರ್ ಎಂಬ ಹೆಸರು ಇತಿಹಾಸದಲ್ಲಿ ಶಾಶ್ವತವಾಗಿ ಅಚ್ಚಳಿಯುತ್ತು. ಕೊನೆಗೆ 1966ರ ಫೆಬ್ರವರಿ 26ರಂದು ಮುಂಬೈನಲ್ಲಿ ಅವರು ಲೋಕತ್ಯಾಗ ಮಾಡಿದರು. ಆದರೆ ಅವರ ಬಾಳಗೀತೆ ಇಂದಿಗೂ ಪ್ರತಿಧ್ವನಿಸುತ್ತದೆ, ಸ್ವಾತಂತ್ರ್ಯ, ಆತ್ಮಗೌರವ ಮತ್ತು ಧೈರ್ಯದ ಸಂದೇಶವಾಗಿ. ನಮ್ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.